ಒಂದು ಜಗಲಿ ಕಟ್ಟಿತ್ತು. ಆ ಜಗಲಿ ಕಟ್ಟಿಗೆ ಊದಿನ ಕಡ್ಡಿ ಹಚ್ಚಿಟ್ಟಿದ್ರು, ಊದಿನ ಕಡ್ಡಿ. ಇವ ಮನುಷ್ಯ ಹೋಗಿ ಜಗಲಿಗೆ ನಮಸ್ಕಾರ ಮಾಡಿ ಆ ಊದಿನ ಕಡ್ಡಿ ಕೇಳ್ದ, ಅಲ್ಲ ದೇವರು ನಿನಗೆಷ್ಟು ಮಗ್ಗಲು ಕರ್ಕೊಂಡು ಕುಂದ್ರಸ್ತಾನ, ನನಗ್ಯಾಕೆ ಹೊರಗ ನಿಂದ್ರಂತಾನವ? ನಿನಗೆ ನೋಡಿದ್ರೆ ಮಗ್ಗಲು ಕರ್ಕೊಂಡು ಕುಂದ್ರಸುವಂತಾನ, ಜಗಲಿ ಮೇಲೆ ಇರ್ತೈತಿ ಊದಿನ ಕಡ್ಡಿ, ನಿನಗೆ ಕರ್ಕೊಂಡು ಕುಂದ್ರಸಿರ್ತಾನ, ನನಗ್ಯಾಕೆ ಹೊರಗೆ ನಿಂದ್ರಸ್ತಾನ? ಅದು ಊದಿನ ಕಡ್ಡಿ ಅಂತ ನೀ ಮಾಡದ ಅಂತ ಕೆಲಸ ಮಾಡ್ತಿ, ಅದಕ್ಕೆ ಹೊರಗೆ ನಿಂದ್ರಿಸಿರ್ತಾನೆ ನಿನಗೆ. ಅಲ್ಲ, ಅದನ್ನ ಕೇಳಕತ್ತೀನಿ ನಾನು, ದೇವರು ನನಗ್ಯಾಕೆ ಹೊರಗೆ ನಿಂದ್ರಿಸ್ತಾನ, ನಿನಗ್ಯಾಕೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ? ಅದು ಊದಿನ ಕಡ್ಡಿ ಹೇಳುತ್ತೆ, ನಿನಗೆ ಯಾಕೆ ಹೊರಗೆ ನಿಂದಿರಿಸ್ತಾನ, ನನಗ ಯಾಕೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ ಅಂದ್ರೆ, ನೀನು ಮಂದಿ ಮನಿ ಸುಟ್ಟು ನೀ ಸಂತೋಷ ಪಟ್ಟಿ, ನಾನು ನನ್ನ ಸುಟ್ಟುಕೊಂಡು ಇನ್ನೊಬ್ಬರ ಮನ್ಯಾಗ ಸಂತೋಷ ತುಂಬಿನಿ, ಅದಕ್ಕೆ ನನಗೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ, ಅವ ನಿನಗೆ ಹೊರಗಿಟ್ಟಾನ.